ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Luckylife Laks ಮಾತಾಡ್ತಾಯಿದ್ದೀನಿ. ಇಂದು ನಾನು ನಿಮ್ಮನ್ನು ಕರ್ನಾಟಕದ Kolar ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿರುವ Koldevi ಎಂಬ ಪುಟ್ಟ ಗ್ರಾಮದಲ್ಲಿರುವ Garuda ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸಂಪೂರ್ಣ ಸರ್ಪದೋಷ ನಿವಾರಣಾ ಪ್ರಾಪ್ತಿರಸ್ತು. ಹರಿ ಓಂ. ಧೂಪಮಾಘ್ರಾಪಯಾಮಿ ಇತಿ ಪ್ರತ್ಯಕ್ಷ ಧೂಪಂ ಸಂದರ್ಶಯಾಮಿ. ಹರಿ ಓಂ. ಹಿರಣ್ಯಪಾತ್ರಂ ಮಧುಪೂರ್ಣಂ ದದಾತಿ ಮಧುಭ್ಯೋಸಾನೇತಿ ಏಕದಾ ಬ್ರಹ್ಮಣಮುಪಾರತಿ ಏಕದೈವ ಯಜಮಾನೋ ಆಯುಷ್ವೇದೋ ದದಾತಿ. ಪ್ರಿಯಕಾಂತಾಯ ಕಲ್ಯಾಣದಯೇ ಅರ್ಪಿಣಾಂ ಶ್ರೀವೆಂಕಟನಿವಾಸಾಯ ಶ್ರೀನಿವಾಸಾಯ ಲಕ್ಷ್ಮೀರಮಣ ಗೋವಿಂದ.
ಫ್ರೆಂಡ್ಸ್, ಇಲ್ಲಿ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಯನ್ನು ತುಂಬ ಸ್ಟ್ರಿಕ್ಟಾಗಿ ನಿರ್ಬಂಧಿಸಿದ್ದಾರೆ. ವಿಡಿಯೋ ಮತ್ತು ಫೋಟೋ ತೆಗೆಯೋ ಹಂಗಿಲ್ಲ. ಆದ್ರೂ ಸಹ ನಾನು ನಿಮಗಾಗಿ ಈ ಒಂದು ತುಣುಕನ್ನು ತಂದಿದ್ದೇನೆ. ವೀಕ್ಷಿಸಿ, ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಫ್ರೆಂಡ್ಸ್. Koldevi ಎಂಬ ಪುಟ್ಟ ಗ್ರಾಮದಲ್ಲಿರುವ Garuda ದೇವಾಲಯ ಸರ್ವೋಚ್ಚ ಭಗವಾನ್ ವಿಷ್ಣುವಿನ ವಾಹನವಾಗಿರುವ ಗರುಡಸ್ವಾಮಿ ಎಂಬ ತತ್ವವನ್ನು ಹೊಂದಿರುವ ಕೆಲವೇ ಕೆಲವು ದೇವಾಲಯಗಳಲ್ಲಿ ಇದು ಸಹ ಒಂದಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಹಿಂದೂ ಪುರಾಣಗಳ ಪ್ರಕಾರ ದ್ವಾಪರ ಯುಗದಲ್ಲಿ ಮಹಾಭಾರತದ ಪಾಂಡವರಾಜ ಅರ್ಜುನನು ಬೇಟೆಯಾಡಲು ಕಾಡಿಗೆ ಹೋದ ಸಂದರ್ಭದಲ್ಲಿ ಅರ್ಜುನನ ಬಾಣದ ಬಲದಿಂದ ಕಾಡಿಗೆ ಬೆಂಕಿ ಹಚ್ಚಲಾಯಿತು ಮತ್ತು ಕಾಡಿನಲ್ಲಿರುವ ಎಲ್ಲ ರೀತಿಯ ಹಾವುಗಳು ಸತ್ತವು. ಇದು ಅರ್ಜುನನಿಗೆ ಸರ್ಪದೋಷಕ್ಕೆ ಕಾರಣವಾಗುತ್ತದೆ. ಅರ್ಜುನನು ಕೆಲವು ಮಹಾನ್ ಋಷಿಗಳನ್ನು ಭೇಟಿಯಾದಾಗ ಅವರು ಸರ್ಪದೋಷದಿಂದ ಹೊರಬರಲು Garuda ಪೂಜೆಯನ್ನು ಮಾಡಲು ಒತ್ತಾಯಿಸಿದರು. ಆದ್ದರಿಂದ Garuda ಪೂಜೆಯ ನಂತರ ಅರ್ಜುನನು ಸರ್ಪದೋಷದಿಂದ ಹೊರಬಂದನು ಎಂದು ಕೂಡ ಹೇಳಲಾಗ್ತದೆ ಫ್ರೆಂಡ್ಸ್. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಫ್ರೆಂಡ್ಸ್. ಮತ್ತಷ್ಟು ಮಾಹಿತಿಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತೀನಿ. Thank you, bye.